ಮಂಡ್ಯ ತಾಲೂಕಿನ ಬಿ ಗೌಡಗೆರೆ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಚಲುವರಾಯಸ್ವಾಮಿ ಹಿತೈಷಿಗಳ ಬಳಗ ಸಮವಸ್ತ್ರ ನೀಡುವ ಸಚಿವ ಚಲುವರಾಯಸ್ವಾಮಿ ಜನ್ಮದಿನವನ್ನು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಸಮವಸ್ತ್ರ ನೀಡುವ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಯಿತು. ಮಾನ್ಯ ಶಾಸಕ ರವಿಕುಮಾರ್ ಗಣಿಗ ಮಾತನಾಡಿ, ವೇದಿಕೆಯಲ್ಲಿ ಚಲುವರಾಯಸ್ವಾಮಿ ಹಿತೈಷಿಗಳ ಬಳಗದ ಅಧ್ಯಕ್ಷ ನವೀನ್ ಕುಮಾರ್ ಜಿಬಿ, ಮನ್ಮುಲ್ ಅಧ್ಯಕ್ಷ ಉಮ್ಡಳ್ಳಿ ಶಿವಕುಮಾರ್ ನಾಗಣ್ಣ, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪ್ರೇರಣೆ ಆಗ್ಲಿ ಅಂತ ಹೇಳಿ ನಮ್ಮ ಕೃಷಿ ಸಚಿವರ ಬರ್ತಡೆಯನ್ನ ನಿಮ್ಮೂರಿನ ಯುವಕ ಮಿತ್ರರಾದಂತ ನವೀನ್ ಅವರು ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಬರ್ತಡೆ ಮಾಡಬೇಕು ಅಂತ ಹೇಳಿ ಕರೆದಂತ ಸಂದರ್ಭದಲ್ಲಿ ನಾನು ಬಂದಿದ್ದೀನಿ. ನಿಮಗೆಲ್ಲ ಇವತ್ತು ಸಮವಸ್ತ್ರಗಳನ್ನ ಕೊಡ್ತೀನಿ. ನೀವು ಕೂಡ ಚೆನ್ನಾಗಿ ಓದಿ ವಿದ್ಯಾವಂತರಾದ್ರೆ ಮಂತ್ರಿನೂ ಆಗ್ಬೋದು, ಮುಖ್ಯಮಂತ್ರಿನೂ ಆಗ್ಬೋದು, ಶಾಸಕರು ಆಗ್ಬೋದು. ನೀವೆಲ್ಲ ಓದ್ಬೇಕು, ಚೆನ್ನಾಗಿ ಓದ್ಬೇಕು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಾ ಸವಲತ್ತುಗಳನ್ನು ಸರ್ಕಾರ ಕೊಡುತ್ತೆ, ಉಚಿತವಾಗಿ ಎಲ್ಲ ಕೊಡ್ತೀವಿ. ಬಟ್ಟೆಯಿಂದ ಹಿಡಿದು, ಬುಕ್ಕಿಂದ ಹಿಡಿದು, ಮಧ್ಯಾಹ್ನದ ಊಟದಿಂದ ಹಿಡಿದು ಎಲ್ಲವನ್ನೂ ಉಚಿತವಾಗಿ ಯಾಕೆ ಕೊಡ್ತೀವಿ ಅಂದ್ರೆ ನೀವೆಲ್ಲ ಓದ್ಬೇಕು, ಚೆನ್ನಾಗ್ ಆಗ್ಬೇಕು, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ಸಾಕ್ಬೇಕು, ಊರಲ್ಲಿ ಚೆನ್ನಾಗಿ ನೋಡ್ಕೋಬೇಕು ಅಂತ. ಹೌದಾ ಇಲ್ವಾ? ಚೆನ್ನಾಗಿ ಓದ್ತೀರಾ? ಓದ್ತೀರಲ್ವಾ? Very good. ನೋಡಿ, ಇವಾಗ ಗೊತ್ತಾಯ್ತು ಓದ್ತೀರಾ ಅಂತ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ಮ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ಇನ್ನೂ ಹಲವಾರು ಕಾರ್ಯಕ್ರಮದಲ್ಲಿ ಹೋಗ್ಬೇಕಾಗಿರೋದ್ರಿಂದ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ, ಧನ್ಯವಾದ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.